ನಮಸ್ಕಾರ ಎಲ್ರಿಗೂ, welcome back to my channel. So 15 days ಆಯಿತು ವಿಡಿಯೋ ಮಾಡಿ, because last week ಹಬ್ಬ ಇದ್ದಿದ್ದರಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಹೊರಗಡೆ ಇದ್ದೆ. ಹಾಗಾಗಿ ಸೊ ರಿಟರ್ನ್ ಬರೋಷ್ಟರಲ್ಲಿ ಒಂದು ಚಿಕ್ಕ ಡಿಸಾಸ್ಟರೇ ಆಗಿದೆ ನನ್ನ ಟೆರೆಸ್ನಲ್ಲಿ. ಇದೆಲ್ಲ ಕೊತ್ತಂಬರಿ ಲಾಸ್ಟ್ ವೀಕೆ ಹಾರ್ವೆಸ್ಟ್ ಮಾಡ್ಕೊಬೇಕಾಗಿತ್ತು. ನೋಡಿ, ಎಲ್ಲ ಹೂವು ಆಗಿಬಿಟ್ಟಿದೆ. ಸೊ ಕೊತ್ತಂಬರಿ ಟೈಮ್ ಟು ಟೈಮ್ ಹಾರ್ವೆಸ್ಟ್ ಮಾಡ್ಕೊಂಡ್ರೇ, ಇಲ್ಲಾಂದರೆ ನೋಡಿ ಆಲ್ರೆಡಿ ಧನ್ಯ ಆಗ್ತಾಯಿದೆ. ಇದಿಷ್ಟು ಬಿಟ್ಟರು ಒಂದು ಸ್ಪೂನ್ ಧನ್ಯ ಆಗೋದಿಲ್ಲ. ಸೊ ಹಾಗಾಗಿ ಇವಾಗಲೇ ಹಾರ್ವೆಸ್ಟ್ ಮಾಡ್ಕೊತೀನಿ. ಆ್ಯಂಡ್ ಇದು ಸಿಹಿಗೆಣಸು, ಇದು ಕಟ್ಟಿಂಗಿಂದಾನೇ ಹಾಕಿದ್ದು. ಇದು ಕಟ್ಟಿಂಗಲ್ಲಿ ಆರಾಮಾಗಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಇದು ಅಲೋವೆರಾ. ಇದನ್ನು ಆ್ಯಕ್ಚುಲಿ ಚೇಂಜ್ ಮಾಡಬೇಕು. ಈ ಬಕೆಟ್ ಆ್ಯಕ್ಚುಲಿ ಸ್ವಲ್ಪ ಹಳೇದಾಗಿದೆ. ಸೊ ರೂಟ್ಸ್ ಎಲ್ಲ ತುಂಬ ಜಾಸ್ತಿ ಆಗಿರೋದ್ರಿಂದ ಅದು ಹೊರಗೆ ಬರ್ತಾ ಇದೆ. ಇಲ್ಲೂ ನೋಡಿ ಕೊತ್ತಂಬರಿ ಇದೆ, ಇದು ಕೂಡ ಹೂವಾಗಿದೆ. ಆ್ಯಂಡ್ ಇದು ಟೊಮೆಟೊ ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಂಡ್ ಇದು ಸಾಸಿವೆ. ವೆಜಿಟೇಬಲ್ ಗಿಡಗಳೇ ಬೆಳೆಸಿದ್ದಾದರೆ ಅಥವಾ ಫ್ರೂಟ್ಸ್ ಎಲ್ಲ ಬೆಳೆಸಿದ್ದಾರೆ ಪಾಲಿನೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಹೂವು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗಾಗಿ ನೋಡಿ ಅದು ಈರುಳ್ಳಿ ಗಿಡ. ಆ್ಯಂಡ್ ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ವರ್ಷಕ್ಕೆ ಒಂದು ಸಲ ಅಷ್ಟೇ ಇವಾಗ ಬರುತ್ತೆ. ಈ ಗಿಡ ಥ್ರೂಔಟ್ the year ಇರುತ್ತೆ, ಬಟ್ ಹೂವು ಇವಾಗ ಮಾತ್ರ ಬರುತ್ತೆ. ಅದಕ್ಕೆ ನಾನು ಇದನ್ನು ಬೇರೆ ಪಾಟಿಗೆ ಟ್ರಾನ್ಸ್ಪ್ಲಾಂಟ್ ಕೂಡ ಮಾಡಿಲ್ಲ. ಆ್ಯಂಡ್ ಇಲ್ಲಿ ನೋಡಿ ಟೊಮೆಟೊ ಬಿಟ್ಟಿದೆ, ಪುಟ್ಟ ಪುಟ್ಟ ಟೊಮೆಟೊಸು. ಇದು ಹಾರ್ವೆಸ್ಟ್ ಮಾಡ್ಕೊತೀನಿ. ಮೆಣಸಿನ್ಕಾಯಿ ಕೂಡ ಲಾಸ್ಟ್ ವೀಕ್ ಹಾರ್ವೆಸ್ಟ್ ಮಾಡ್ಕೊಂಡಿಲ್ಲ, ಸೊ ಹಾಗಾಗಿ ಎಲ್ಲ ಹಣ್ಣಾಗಿಬಿಟ್ಟಿದೆ. ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊತಿದ್ದೀನಿ. ಆ್ಯಂಡ್ ರೆಗ್ಯುಲರಾಗಿ ಮಳೆ ಬರ್ತಾಯಿದೆ. ಮಳೆ ಬಂದರೆ ಇನ್ನೊಂದು ಡಿಸಾಸ್ಟರ್ ಅಂದರೆ ಇದೆ ನೋಡಿ, ಈ ವೇಸ್ಟ್ ಗಿಡಗಳೆಲ್ಲ ಬಂದ್ಬಿಡತ್ತೆ. ಅದನ್ನು ರಿಮೂವ್ ಮಾಡ್ಕೊಳೋದೇ ಒಂದು ಟಾಸ್ಕ್ ಆಗತ್ತೆ. ಸೊ ಆ ಇನ್ನೊಂದು ಗ್ರೋ ಬ್ಯಾಗ್ನಲ್ಲಿ ಆ್ಯಕ್ಚುಲಿ ಅದರಲ್ಲಿ ಪುದೀನ ಕೂಡ ಇದೆ. ಅದೊಂಥರ ಕ್ರೀಪರ್ ವೆರೈಟಿ ಅಲ್ವಾ, ಸೊ ಹಾಗಾಗಿ ನೋಡಿಕೊಂಡು ಈ ವೇಸ್ಟ್ ಗಿಡಗಳನ್ನ ರಿಮೂವ್ ಮಾಡಬೇಕು. ನಾವು ಅರ್ಜೆಂಟಲ್ಲಿ ರಿಮೂವ್ ಮಾಡೋಕ್ಕೆ ಹೋದರೆ ಆ ಗಿಡಗಳು ಹೊರಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಎಷ್ಟೊಂದು ಈ ಥರ ಗಿಡಗಳು ಬಂದಿದೆ. ಆ್ಯಂಡ್ ಈ stand ಏನು ಇಟ್ಟಿದ್ದೀನಲ್ಲ, ಅದು ಆಲ್ಮೋಸ್ಟ್ 1 ಇಯರಿಂದ ಪೇಂಟ್ ಮಾಡಿಲ್ಲ, ಆಲ್ಮೋಸ್ಟ್ ರಸ್ಟ್ ಥರ ಆಗ್ತಾಯಿದೆ. ಆ್ಯಂಡ್ ಲಾಸ್ಟ್ ವೀಕ್ ಹಾರ್ವೆಸ್ಟ್ ಮಾಡ್ಕೊಂಡಾಗ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು, ನೋಡಿ ಸೀಡ್ಸಿಗೆ ಬಿಟ್ಟಿದ್ನಲ್ಲ ಅದೆಲ್ಲ ಸೀಡ್ಸ್ ಆಗಿದೆ. ಇದು ಕೂಡ ಹಾರ್ವೆಸ್ಟ್ ಮಾಡ್ಕೊಬೇಕು. ಚೆಂಡು ಹೂವು ಆ್ಯಸ್ ಯೂಶ್ವಲ್ ತುಂಬ ಚೆನ್ನಾಗೇ ಬರುತ್ತಿದ್ದು. ಈ ಗಿಡ ಆ್ಯಕ್ಚುಲಿ ನಾನು ಡಿಸ್ಕಾರ್ಡ್ ಮಾಡಬೇಕು ಅಂತಿದ್ದೆ. ದಾಳಿಂಬೆ ಗಿಡ ಸೀಡ್ಸಿಂದ ಬಂದಿರೋದು, ಅಂದರೆ ಯೂಶ್ವಲಿ ತಿಂದ್ಬಿಟ್ಟು ವೇಸ್ಟ್ ಹಾಕಿರ್ತೀವಲ್ಲ ಅದರಿಂದ ಬಂದಿದ್ದು ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದು ಬೀನ್ಸ್ ಗಿಡ, ಕ್ರೀಪರ್ ವೆರೈಟಿ ಇದು. ಇನ್ನೂ ಹೂವೇನೂ ಆಗಿಲ್ಲ, ಬಟ್ ಗ್ರೋತ್ ಚೆನ್ನಾಗೇ ಇದೆ. ಇಲ್ಲಿ ನೋಡಿ ಹಿಂದೆಗಡೆ ಇರೋದು ಶುಂಠಿ ಗಿಡ. ಆ್ಯಂಡ್ ಅಲ್ಲಿ ಇನ್ನೊಂದು ವೆರೈಟಿ ಇದಿದೆ.
ಆ್ಯಂಡ್ ಅಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಅದೇ ಡಿಸಾಸ್ಟರ್ ಅಂತ ಹೇಳಿದ್ನಲ್ಲ, ಅದೇ ಆ್ಯಕ್ಚುಲಿ ಈ ಗ್ರೋ ಬ್ಯಾಗ್ಸ್ ಎಲ್ಲ ಇಟ್ಟಿದ್ನಲ್ಲ, ಆ stand ಏನಿದೆ ಅದು ಮುರಿದೋಗಿದೆ, ರಸ್ಟಾಗಿ ಪೂರ್ತಿ ಮುರಿದೋಗಿದೆ. ಎಲ್ಲ ಗ್ರೋ ಬ್ಯಾಗ್ಸು ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು. ಸೊ ಸಪ್ರೇಟಾಗಿ ಇದನ್ನೆಲ್ಲ ಶಿಫ್ಟ್ ಮಾಡ್ಕೊಂಡಿದ್ದೀನಿ, ಪಕ್ಕ ಪಕ್ಕನೇ ಇಟ್ಟಿದ್ದೀನಿ. ತುಂಬ ಬೇಜಾರಾಯಿತು actually, because last to last month order ಮಾಡೋಕ್ಕೆ ಟ್ರೈ ಮಾಡಿದ್ದೆ, ಬಟ್ ಆರ್ಡ್ರ್ ಕ್ಯಾನ್ಸಲ್ ಆಗಿಬಿಡ್ತು. ಆಮೇಲೆ ವೀಕೆಂಡ್ಸ್ ಯೂಶ್ವಲಿ ಮನೇಲಿ ಕಡಿಮೆ ಇರ್ತೀವಿ ಅನ್ನೋ ಕಾರಣಕ್ಕೆ ಮತ್ತು ಆರ್ಡ್ರ್ ಮಾಡೋಕ್ಕಾಗಿರಲಿಲ್ಲ. ನೋಡಿ ಎಷ್ಟೊಂದು ವೇಸ್ಟ್ ಗಿಡ ಇದೆ. ಇದು ವಿಳೆದೆಲೆ, ಇದು ಕ್ರೀಪರ್ ವೆರೈಟಿ ಅಲ್ವಾ, ಸೊ ಸ್ವಲ್ಪ ನಿಧಾನಕ್ಕೆ ನೋಡಿ ಈ ವೇಸ್ಟ್ ಗಿಡಗಳನ್ನ ರಿಮೂವ್ ಮಾಡ್ಕೊಬೇಕು. ಅದೊಂದು ಟಾಸ್ಕ್ ಆ್ಯಕ್ಚುಲಿ. ರಿಮೂವ್ ಮಾಡ್ಕೊಂಡು 2-3 ದಿನಕ್ಕೆ ಹೊಸ ಗಿಡಗಳು ಬಂದುಬಿಡತ್ತೆ. ಈ ಮಳೆಗಾಲದಲ್ಲಂತೂ ಅದೊಂದು ದೊಡ್ಡ ಪ್ರಾಬ್ಲಮ್ಮು. ಇಲ್ಲಿ ನೋಡಿ, ಅದೆಲ್ಲ ಬಿದ್ದಿತ್ತಲ್ಲ stand, ಚಿಕ್ಕ ಚಿಕ್ಕ ಪೀಸ್ಗಳಾಗ್ಬಿಟ್ಟಿದೆ. ಸೊ ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ. ಆ ಕಡೆ ಗ್ರೋ ಬ್ಯಾಗ್ಸ್ ಎಲ್ಲ ನಾನು ತೆಗೆದು ಸೈಡಿಗೆ ಇಟ್ಕೊಂಡಿದ್ದೀನಿ, ಇದೆಲ್ಲ ಇವಾಗ ತೆಗಿಬೇಕು. ನೋಡಿ stand ಪೂರ್ತಿ ಮುರಿದೋಗಿದೆ, ಯಾಕಂದರೆ ರೆಗ್ಯುಲರಾಗಿ ನೀರು ಹಾಕಿದಾಗ ನೀರು ಬೀಳ್ತಾ ಇರತ್ತೆ. ಸೊ ರಸ್ಟ್ ಆಗಿತ್ತು ಆಲ್ರೆಡಿ. ಆಲ್ಮೋಸ್ಟ್ 1 ಇಯರ್ ಬಂತು ಅನಿಸುತ್ತೆ ನನಗೆ. ಸೊ ಪ್ರಿಫರಬಲಿ ಪ್ಲಾಸ್ಟಿಕ್ ಪೈಪ್ಸ್ ಇರುತ್ತಲ್ಲ, ಸ್ವಲ್ಪ ಗಟ್ಟಿಯಾಗಿರೋದು, ಅದರಿಂದ ನಾವೇ stand ಮಾಡಿಕೊಂಡ್ರೆ ಒಳ್ಳೆಯದು ಅನಿಸುತ್ತೆ. Because ಈ ಥರ ಐರನ್ ಸ್ಟ್ಯಾಂಡ್ಸ್ ತಂದರೆ ಅದು ರಸ್ಟ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಇದು ಪುದೀನ, ನಾನು ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ. ಇದು ಆ್ಯಕ್ಚುಲಿ ಈ ಕಡ್ಡಿಗಳು ಬರುತ್ತಲ್ಲ, ಸ್ವಲ್ಪ ದಪ್ಪ ಇರೋ ಕಡ್ಡಿಗಳು, ಪುದೀನ ಮಾರ್ಕೆಟಿಂದ ತಂದಿರ್ತೀವಲ್ಲ, ಅದನ್ನು ಹಾಕಿದ್ದು ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಆ ಸ್ಟ್ಯಾಂಡೆಲ್ಲ ಈ ಕವರ್ ಒಳಗೆ ಹಾಕಿಟ್ಟಿದ್ದೀನಿ. ತುಂಬ ರಸ್ಟಾಗಿತ್ತು ಆ್ಯಂಡ್ ತುಂಬ ಬೇಜಾರಾಯಿತು, because next stand ತರೋವರೆಗೂ ಗಿಡಗಳೆಲ್ಲ ಅಲ್ಲಲ್ಲೇ ಇಲ್ಲಲ್ಲೇ ಇರುತ್ತೆ. ಸೊ ಹಿಂದೆಗಡೆ ಸ್ವಲ್ಪ ಶಿಫ್ಟ್ ಮಾಡ್ಕೊಂಡಿದ್ದೀನಿ, ಪಕ್ಕದಲ್ಲಿ ಸ್ವಲ್ಪ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಆ್ಯಕ್ಚುಲಿ ಚಿಕ್ಕ ಚಿಕ್ಕ ಪಾಟ್ ಏನಿದೆ ಅದೆಲ್ಲ ರಿಮೂವ್ ಮಾಡ್ಕೊಂಡು ಎಲ್ಲ ದೊಡ್ಡ ಗ್ರೋ ಬ್ಯಾಗ್ಗೆ ಹಾಕ್ಕೊಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. So I think next video stand ಬಂದಿದ ತಕ್ಷಣ ಕಂಪ್ಲೀಟ್ ಎಲ್ಲ ಗಿಡಗಳನ್ನೂ ಆಲ್ಮೋಸ್ಟ್ ರಿಮೂವ್ ಮಾಡ್ಕೊಂಡು ಹೊಸ ಗಿಡಗಳನ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ವೀಳ್ಯದೆಲೆ, ಅರಶಿನ ಇದನ್ನೆಲ್ಲ ಬಿಟ್ಟು ನಾರ್ಮಲ್ ಗಿಡಗಳು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರಾಬಬ್ಲಿ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಈ ಕೊತ್ತಂಬರಿ ಎನಿವೇ ಹೂವಾಗಿತ್ತು, ಸೊ ಎಲ್ಲ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇದು ಹೀಗೆ ಬಿಟ್ಟರೆ ಮತ್ತೆ ವೇಸ್ಟ್ ಆಗುತ್ತೆ, ಯೂಸ್ ಮಾಡೋಕ್ಕೂ ಆಗಲ್ಲ. ಒಂದೇ ಒಂದು ಪಾಲಕ್ ಗಿಡ ಹಾಗೆ ಬಿಟ್ಟಿದೆ ಸೀಡ್ಸ್ಗೋಸ್ಕರ, ಅದನ್ನು ಸೀಡ್ಸ್ ಆಗ್ತಾನೇ ಇದೆ. ಸೊ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಆ್ಯಕ್ಚುಲಿ ಈ ಟಬ್ಸಲ್ಲಿರೋ ಮಣ್ಣನ್ನೆಲ್ಲ ಖಾಲಿ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡೋಣ ಅದು ಹೇಗಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಗಿಡಗಳಿಟ್ಟಿರೋ ಜಾಗನೂ ಒಂಚೂರು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ stand ಬಂದಮೇಲೆ ಒಂದು ಐಡಿಯಾ ಬರುತ್ತೆ ಯಾವ ಕಡೆ ಇಡಬೇಕು ಅಂತ. ಸೊ ನೆಕ್ಸ್ಟ್ ಮೋರ್ ಆಫ್ ಸೊಪ್ಪುಗಳನ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಗಿಡ, ಟೊಮೆಟೊ ಅಂದರೆ ರೆಗ್ಯುಲರಾಗಿ ನಮಗೆ ಯೂಸಿಗೆ ಬರುವಂಥ ಗಿಡಗಳು ಅಂತ ಅಂದ್ಕೊಂಡಿದ್ದೀನಿ.
ಕೆಲವು ತರಕಾರಿ ಬೀಜಗಳನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ್ಯಾವ ಗಿಡಗಳು ಎಲ್ಲೆಲ್ಲಿ ಇಟ್ಟಿದ್ದೀನಿ, ಆಮೇಲೆ ಯಾವ್ಯಾವ ಸೀಡ್ಸ್ ಹಾಕ್ತಾಯಿದ್ದೀನಿ ಅಂತ. ಸೊ ಇವತ್ತಿಗೆ ಇದೊಂದು ಪುಟ್ಟ ಹಾರ್ವೆಸ್ಟ್ ಅಷ್ಟೇ ಆಗಿದ್ದು. ಸೊ ಬಟ್ ತುಂಬ ಖುಷಿ ಸಿಗುತ್ತೆ ನಮ್ಮ ಟೆರೆಸ್ನಲ್ಲೇ ಬೆಳೆದಿರೋದ್ರಿಂದ. Thank you so much for watching.